ಭಾರತ ದೇಶಕ್ಕೆ ತ್ರಿವಳಿ ಏರ್ ಡಿಫೆನ್ಸ್ನ ಬಲ ಬರ್ತಾ ಇದೆ. ಒಂದೇ ಸಲ ಮೂರು ರೀತಿಯ ದಾಳಿಗಳಿಂದ ದೇಶವನ್ನ ರಕ್ಷಿಸುವಂತಹ ವ್ಯವಸ್ಥೆಗೆ ಮುಂದಾಗ್ತಾ ಇದೀವಿ. ದೇಶೀಯ ನಿರ್ಮಿತ ವ್ಯವಸ್ಥೆಯ ಪ್ರಯೋಗ ಯಶಸ್ವಿಯಾಗಿದೆ. ಆಪರೇಷನ್ ಸಿಂದೂರ ಬಳಿಕ ಮೂರು ತಿಂಗಳ ಒಳಗೆ ದೇಶದ ರಕ್ಷಣೆಗೆ ಹೊಸ ಅಸ್ತ್ರ ಎಂಟ್ರಿ ಕೊಡ್ತಾ ಇದೆ. ಸಮಗ್ರ ವಾಯು ರಕ್ಷಣಾ ಶಸ್ತ್ರಾಸ್ತ್ರ ವ್ಯವಸ್ಥೆಯ ಪ್ರಯೋಗ ಫೈನಲಿ ಸಕ್ಸಸ್ ಆಗಿದೆ. ಡ್ರೋನ್, ವೈಮಾನಿಕ ಗುರಿ ಮತ್ತು ಕ್ಷಿಪಣಿಗಳನ್ನ ಒಂದೇ ಸಲ ಹೊಡೆದುರುಳಿಸುವಂತಹ ಸಾಮರ್ಥ್ಯ ಇದಕ್ಕಿರುತ್ತೆ. ಅಂದ್ರೆ ನಮ್ಮ ಏರ್ ಡಿಫೆನ್ಸ್ ಇದೆಯಲ್ಲ, ಮತ್ತಷ್ಟು ಬಲವಾಗಿದೆ. ಏಕಕಾಲಕ್ಕೆ ಎಲ್ಲಾ ದಾಳಿಗಳನ್ನ ಹಿಮ್ಮೆಟ್ಟಿಸುವ ಸಾಮರ್ಥ್ಯ ಇದಕ್ಕಿದೆ. ಆಪರೇಷನ್ ಸಿಂಧೂರದ ವೇಳೆ ಎಸ್ ಫೋರ್ ಹಂಡ್ರೆಡ್ ಅಂದ್ರೆ ಸುದರ್ ಸುದರ್ಶನ ಚಕ್ರ ಅಂತ ಅದನ್ನ ಹಾಡಿ ಹೊಗಳ್ತಾ ಇದ್ವಲ್ಲ, ಅದರ ಪರಾಕ್ರಮ ಬಹುಸ್ತರದ ದಾಳಿಯನ್ನ ಏಕಕಾಲಕ್ಕೆ ಹಿಮ್ಮೆಟ್ಟಿಸುವ ಸಾಮರ್ಥ್ಯ ಇದಕ್ಕೊಂದಿದೆ. ಡ್ರೋನ್ ದಾಳಿ ಯುಗದಲ್ಲಿ ಭಾರತ ರಕ್ಷಣಾ ವ್ಯವಸ್ಥೆಯ ಪರಾಕ್ರಮ ಆ ಹೆಚ್ಚಾಗ್ತಾ ಇದೆ. ಆಮೇಲೆ ಇನ್ನೊಂದು ಹೇಳ್ಬೇಕು ನಿಮ್ಗೆ, ಮೊನ್ನೆ ತಾನೇ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಸೆಲೆಬ್ರೇಟ್ ಮಾಡಿದ್ವಿ. ಕೆಂಪು ಕೋಟೆಯಲ್ಲಿ ನಿಂತ್ಕೊಂಡು ಭಾಷಣ ಮಾಡಿದಂತಹ ಮೋದಿಯವರು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಸೊ ಅದು ಈಗಲೇ ಜಾರಿಗೆ ಬಂದಿದೆ. ಏರ್ ಡಿಫೆನ್ಸ್ ಮತ್ತಷ್ಟು ಸ್ಟ್ರಾಂಗ್ ಆಗಿದೆ. ಮೋರ್ ಡೀಟೇಲ್ಸ್ ಮತ್ತು ವಿವರಣೆಯನ್ನ ನಮ್ಮ ನನ್ನ ಕಲೀಗ್ ದಿಲೀಪ್ ನೀಡ್ತಾರೆ. Good morning Dilip. Operation ಸಿಂಧೂರದ ಸರ್ಪ ಒಂದು ಸಂದರ್ಭದಲ್ಲೇ ನಮ್ಮ ಏರ್ ಡಿಫೆನ್ಸ್ ಆಗಿರ್ಬೋದು, ಉಳಿದಂತಹ ರಕ್ಷಣಾ ಪಡೆಗಳು, ಸೇನೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಗೊತ್ತಿತ್ತು. ಅಂಡ್ ಇದ್ರ ಬಗ್ಗೆ ಮೋದಿಯು ಕೂಡ ಮೊನ್ನೆ ಪ್ರಸ್ತಾಪ ಮಾಡಿದ್ರು. ಹೇಗ್ ವರ್ಕ್ ಮಾಡುತ್ತೆ, ಹೇಗೆ ಬಲ ತುಂಬುತ್ತೆ, ಏರ್ ಡಿಫೆನ್ಸ್ ಇದರಿಂದ ಎಷ್ಟು ಸ್ಟ್ರಾಂಗ್ ಆಗಿದೆ ದಿಲೀಪ್, ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, ಹತ್ತು ವರ್ಷಗಳಲ್ಲಿ ಭಾರತ ಒಂದು ಬಹುಸ್ತರದ ಅತ್ಯಂತ ಬಲಿಷ್ಠವಾದ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಹೊಂದುತ್ತೆ. ಅದಕ್ಕೆ ಸುದರ್ಶನ ಚಕ್ರ ಅಂತ ಹೆಸರಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಪ್ರಧಾನಿ ಮೋದಿ ಅವರು ಮೊನ್ನೆ ತಾನೇ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಭಾಷಣದಲ್ಲಿ ಅವರು ಹೇಳಿದ್ರು. ಈಗ ಅದರ ಮೊದಲ ಹೆಜ್ಜೆ ಅನ್ನೋ ರೀತಿಯಾಗಿ ದೇಶಕ್ಕೆ ಒಂದು ತ್ರಿವಳಿ ಏರ್ ಡಿಫೆನ್ಸ್ ಬಲವನ್ನ ಕೊಡುವಂತಹ ಒಂದು ಏನೊಂದು ವ್ಯವಸ್ಥೆ ಇದೆ, ಅದರ ಪ್ರಯೋಗ ಯಶಸ್ವಿಯಾಗಿದೆ. ಏನು ಡಿ ಆರ್ ಡಿ ಒ ಈ ಒಂದು ಪ್ರಯೋಗವನ್ನ ಒಡಿಶಾದ ಕರಾವಳಿಯಲ್ಲಿ ನಡೆಸಿದೆ. ಈ ಒಂದು ಪ್ರಯೋಗ ಏನಿದೆ, ಈ ಪ್ರಯೋಗದ ಅಡಿಯಲ್ಲಿ ಒಂದ್ ಮೊದಲಿಗೆ ವಿಮಾನ ಇರ್ಬೋದು, ಕ್ಷಿಪಣಿ ಇರ್ಬೋದು, ಡ್ರೋನ್ ಇರ್ಬೋದು, ಮೂರೂ ರೀತಿಯಾದಂತಹ ದಾಳಿಗಳನ್ನ ಶತ್ರು ದೇಶ ಏಕಕಾಲಕ್ಕೆ ಮಾಡಿದ್ರೆ, ಅಂದ್ರೆ ನಾವೇನ್ ಇವಾಗ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನೋಡಿದ್ವಿ, ಅವಾಗ ವೈಮಾನಿಕ ದಾಳಿ ಆಗ್ತಿತ್ತು ಒಂದ್ ಕಡೆ, ಇನ್ನೊಂದ್ ಕಡೆ ಕ್ಷಿಪಣಿ ದಾಳಿ ಆಗ್ತಿತ್ತು, ಮತ್ತೊಂದ್ ಕಡೆ ಡ್ರೋನ್ ದಾಳಿ. ಅಂದ್ರೆ ಒಂದೊಂದು ಪ್ರತ್ಯೇಕ ದಾಳಿಗಳು ನಡೀತಾ ಇದ್ವು. ಆದ್ರೆ ಮೂರು ದಾಳಿಗಳು ಒಮ್ಮೆಲೇ ನಡೆದ್ರೆ ಅವಾಗ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಹೆಂಗಿರ್ಬೇಕು, ಆ ಒಂದು ಚಿಂತನೆ ಒಂದು ಕಾರ್ಯರೂಪಕ್ಕೆ ಬಂದಿದೆ. ಈಗ ಆ ಒಂದು ಚಿಂತನೆಯನ್ನ ಇಟ್ಕೊಂಡು ಅದಕ್ಕೆ ಒಂದು ಸೂಕ್ತವಾದ ವ್ಯವಸ್ಥೆಯನ್ನ ರೂಪಿಸಿದ್ದಾರೆ. ಅದರಲ್ಲೂ ಕೂಡ ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆ ಏನಿದೆ, ಅದರ ಜೊತೆಗೆ ಒಂದು ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನು ಬಳಸ್ಕೊಳ್ಳಲಾಗಿದೆ, ಮತ್ತೆ ಅಲ್ಪ ದೂರದಲ್ಲಿ ಸಾಗುವಂತ ರಕ್ಷಣಾ ವ್ಯವಸ್ಥೆಯನ್ನು ಬಳಸ್ಕೊಳ್ಳಲಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಲೇಸರ್ ಸಾಧನಗಳನ್ನ ಬಳಸ್ಕೊಳ್ಳಲಾಗಿದೆ. ನಾವೇನು ಇಸ್ರೇಲ್ ಅಲ್ಲಿ ನೋಡ್ತೀವಿ, ಐರನ್ ಡೋಮ್ ಇದೆ ಇಸ್ರೇಲ್ ಬಡಿ, ಅದೇ ರೀತಿಯಾದಂತಹ ಒಂದು ಇಡೀ ಆಗಸಕ್ಕೆ ಲೇಸರ್ನ ಒಂದು ಬಲೆಯನ್ನ ಹಾಕೋ ರೀತಿಯಾದಂತಹ ವ್ಯವಸ್ಥೆ ಇದು. ಈ ಮೂಲಕ ಶತ್ರು ದೇಶದ ಯಾವುದೇ ದಾಳಿ ನಡೆದರೂ ಕೂಡ ಏಕಕಾಲದಲ್ಲಿ ಎಷ್ಟೇ ಕ್ಷಿಪಣಿಗಳು ಬರಲಿ, ಎಷ್ಟೇ ಡ್ರೋನ್ಗಳು ಬರಲಿ, ಎಷ್ಟೇ ವೈಮಾನಿಕ ದಾಳಿಗಳು ನಡೀಲಿ, ಎಲ್ಲವನ್ನು ಸಮರ್ಥವಾಗಿ ಹಿಮ್ಮೆಟ್ಟಿಸುವಂತ ಪ್ರಯೋಗದಲ್ಲಿ ಮೊದಲನೇ ಹೆಜ್ಜೆಯನ್ನ ಭಾರತ ಯಶಸ್ವಿಯಾಗಿಟ್ಟಿದೆ ವಿದ್ಯಾ.
ಓಕೆ, ಧನ್ಯವಾದ ದಿಲೀಪ್ ಡೀಟೇಲ್ಸ್ಗೆ.